ಸರ್, ಕುಟುಂಬ ವೈದ್ಯ ಪದ್ಧತಿ ಅಂದರೇನು?
ಕುಟುಂಬ ವೈದ್ಯ ಪದ್ಧತಿ ಅಂತಂದ್ರೆ ಫ್ಯಾಮಿಲಿ ಡಾಕ್ಟರ್. ಫ್ಯಾಮಿಲಿ ಡಾಕ್ಟರ್ ಅಂತ ಅಂದ್ರೆ ನಿಮ್ ಮನೆಯದು ಏನ್ ಪ್ರಾಬ್ಲಮ್ ಇದೆ, ಅವನು ನಿಮ್ಮ ಊರಿನ ಡಾಕ್ಟರ್, ಅವನು ಅವ್ನು ನಿಮ್ಮ ಮನೆಯಲ್ಲಿ ಏನ್ ಪ್ರಾಬ್ಲಮ್ ಇದೆ, ನಿಮ್ಮ ಅಪ್ಪಂದ ಏನ್ ಕೆಲಸ, ಅಮ್ಮಂದ ಏನ್ ಕೆಲಸ, ನಿಮ್ಮ ನಿಮ್ಮ ಸಂತತಿ ಯಾವ ತರ ಬಂತು, ನಿಮ್ಮ ಕುಟುಂಬದ ಒಟ್ಟಾದ ಇನ್ಫಾರ್ಮೇಶನ್ ಅವ್ರ ಹತ್ರ ಇರ್ತದೆ.
ಹ್ಮ್.
ಸೊ ಅವರು ಸುಮಾರು ವರ್ಷಗಳಿಂದ ಅದೇ ಊರಿನಲ್ಲಿದ್ದು ನೀವು ಎಷ್ಟೋ ಕುಟುಂಬಗಳಿಗೆ ಅವರು ಟ್ರೀಟ್ಮೆಂಟ್ ಕೊಡೋದ್ರಿಂದ ಅವ್ರನ್ನ ನಾವು ಕುಟುಂಬ ವೈದ್ಯರು ಅಂತ ಕರಿತೀವಿ. ಅಂದ್ರೆ ಅವ್ರಿಗೇನಂದ್ರೆ ನಿಮ್ಮ ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್ ಇಂದ ಇಟ್ಕೊಂಡ್ಬಿಟ್ಟು ನಿಮ್ದು ಸೋಶಿಯೋ ಎಕನಾಮಿಕ್ ಕಂಡೀಷನ್, ಅಂದ್ರೆ ನಿಮ್ಮ ಸಾಮಾಜಿಕವಾಗಿ ನಿಮ್ಮ ಪರಿಸ್ಥಿತಿಗಳೇನಿದಾವೆ, ನಿಮ್ಮ ಆರ್ಥಿಕ ಪರಿಸ್ಥಿತಿಗಳೇನಿದಾವೆ, ನಿಮ್ಮ ಮೌಲ್ಯಗಳೇನಿದಾವೆ, ನಿಮ್ಮ ಪರ್ಸನಾಲಿಟಿ ಏನಿದೆ, ಆಟಿಟ್ಯೂಡ್ ಏನಿದೆ, ಸೊ ನಿಮ್ ನಿಮ್ಮಲ್ಲಿ ಏನೇನು ತೊಂದರೆಗಳಿದಾವೆ, ಇದ್ರದ್ದು ಎಲ್ಲ ಒಂದು ಗಹನವಾದ ಅರಿವು ಅವ್ರಿಗಿರ್ತದೆ, ಒಂದು ತಿಳುವಳಿಕೆ ಇರ್ತದೆ. ಮತ್ತು ಅವರು ಒಂದು ಊರಿನಲ್ಲಿ ಸುಮಾರು ವರ್ಷಗಳಿಂದ, ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ನೆಲೆಯೂರಿ ತಮಗೆ ತಿಳಿದಂತಹ ಒಂದು ಚಿಕಿತ್ಸೆಯನ್ನ ಕೊಡೋದು, ಅಥವಾ ಮುಂದಗಡೆಗೆ ಕಳಿಸೋದು, ಅಥವಾ ವಾಪಸ್ ಬೇರೆ ತಜ್ಞ ವೈದ್ಯರಿಂದ ಒಂದು ಒಪಿನಿಯನ್ ತಗೊಳೋದು, ಅದಕ್ಕೆ ಬೇಕಾದಂತಹ ಔಷಧಿಗಳನ್ನ ಕೊಡೋದು, ಈ ತರ ಅವರು ಒಬ್ಬ ಮನೆಯ ಡಾಕ್ಟರ್ ಆಗಿ, ಒಬ್ಬ ಕುಟುಂಬ ವೈದ್ಯರಾಗಿ, ನಿಮ್ಮ ಮನೆಯ ಸದಸ್ಯರಾಗಿ ಕೆಲಸ ಮಾಡ್ತಿರ್ತಾರೆ. ಸೊ ಇದು ನಾವು ಕುಟುಂಬ ವೈದ್ಯ ಪದ್ಧತಿ ಅಂತ ಕರಿತೀವಿ.
ಕುಟುಂಬ ವೈದ್ಯರಿಗೂ ತಜ್ಞ ವೈದ್ಯರಿಗೂ ತುಂಬಾ ವ್ಯತ್ಯಾಸ ಇದೆ ಅಲ್ವಾ?
ಈಗ ಕುಟುಂಬ ವೈದ್ಯರು ಅಂತಂದ್ರೆ ಮುಂಚೆ ಸಿ ನಾನೇನ್ ಹೇಳ್ತೀನಿ ಅಂದ್ರೆ ಎಂ ಬಿ ಬಿ ಎಸ್ ಆದ್ರಲ್ಲ, ಎಂ ಬಿ ಬಿ ಎಸ್ ಗಿಂತ ಫಸ್ಟ್ ಡಾಕ್ಟರ್ ಆದವನು M B B S degree ಇತ್ತ ಇಲ್ಲ ತಾನೆ. ಸೊ ಮೊದಲು ಅವನು ವೈದ್ಯ ಆಗಿರ್ತಾನೆ, ಅವನು ಒಂದು ವೈದ್ಯಕೀಯ ಪದ್ಧತಿಯನ್ನ ಕಂಡುಹಿಡಿತಾನೆ, ಅದಕ್ಕೆ ಕೋರ್ಸಸ್ ಮಾಡ್ತೀವಿ, ಅದಾದ್ಮೇಲೆ ನಿಮ್ಗೆ ಡಾಕ್ಟರ್ಸ್ ಶುರು ಆಗ್ತಾರೆ. So M B B S ಅಂದ್ರೆ bachelor of medicine, bachelor of surgery ಅಂತ ಹೇಳ್ಬಿಟ್ಟು. ಸೊ ಒಬ್ಬ basic M B B S ಯಾರು ಮಾಡಿರ್ತಾರಲ್ಲ ಅವ್ರಿಗೆ ಆಳವಾದ ಒಂದು ಇಪ್ಪತ್ತೆಂಟು ಸಬ್ಜೆಕ್ಟ್ ಇರ್ತಾವ ನಮ್ಗೆ. ಪೆಥಾಲಜಿ, ಅನಾಟಮಿ, ಒಂಥರ ಏನಂತಾರೆ ಆ ರಾಸಾಯನ ಶಾಸ್ತ್ರ, ಜೀವ ರಸಾಯನ ಶಾಸ್ತ್ರ, ಆ ಜೀ ನಮ್ಮ ದೇಹ ಯಾವ ತರ ಕೆಲಸ ಮಾಡ್ತದೆ ಅನ್ನೋ ಒಂದು ಅನಾಟಮಿ, ಆ ಈ ತರ ಅನೇಕ ಇಪ್ಪತ್ತೆಂಟು ಸಬ್ಜೆಕ್ಟ್ಗಳ ಮೇಲೆ ನಮಗೆ ಒಂದು ಪಳಗಿಸಿ ಆಚೆ ಬಿಟ್ಟಿರ್ತಾರೆ. ಐದೂವರೆ ವರ್ಷಗಳ ಕೋರ್ಸ್ ಅಂತಂದ್ರೆ ಹುಡುಗಾಟ ಅಲ್ಲ. ಸೊ ಅವ್ರು ತುಂಬಾ ತಿಳ್ಕೊ ತಿಳುವಳಿಕೆ ಇರ್ತದೆ. ಸೊ ಅವರು ತಜ್ಞ ವೈದ್ಯರು ಅಂದ್ರೆ ಎಂ ಬಿ ಬಿ ಎಸ್ ಮುಗಿಸಿ ಅದಾದ್ಮೇಲೆ ಇಪ್ಪತ್ತೆಂಟು ಸಬ್ಜೆಕ್ಟ್ ಅಲ್ಲಿ ನಾನು ಯಾವ್ದ್ರಲ್ಲ ಒಂದರಲ್ಲಿ ನಾನು ಸ್ಪೆಷಲಿಸ್ಟ್ ಆಗ್ತೀನಿ ಅಂತ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ನಾನು ಪಲ್ಮನಾಲಜಿಸ್ಟ್ ಆಗ್ತೀನಿ, ನಾನು ಕಾರ್ಡಿಯಾಲಜಿಸ್ಟ್ ಆಗ್ತೀನಿ, ನಾನು ರುಮೆಟಾಲಜಿಸ್ಟ್ ಆಗ್ತೀನಿ, ನಾನು ನ್ಯೂರಾಲಜಿಸ್ಟ್ ಆಗ್ತೀನಿ. ಅವ್ರು ಆ ಸ್ಪೆಷಾಲಿಟಿನಲ್ಲಿ ಅವ್ರು ವರ್ಕ್ ಮಾಡಿ ಮೂರು ವರ್ಷಗಳ ಕಾಲ, ಅದು ಏನು ಕಡಿಮೆ ಅಲ್ಲ. ಅಥವಾ ನಾನು ಹೆರಿಗೆ ತಜ್ಞ ಆಗ್ತೀನಿ, ಮೂರು ವರ್ಷಗಳ ಕಾಲ ಸತತವಾಗಿ ಆ ಸಬ್ಜೆಕ್ಟ್ ಅಲ್ಲಿ ಓದಿ ಅವರು ತಜ್ಞ ವೈದ್ಯರಾಗಿರ್ತಾರೆ. ಸೊ ಕುಟುಂಬ ವೈದ್ಯರೇ ಬೇರೆ, ಅವರ ಅಪ್ರೋಚು, ಅವರು ನಿಮ್ಮನ್ನ ನೋಡುವ ವಿಧಾನಗಳೇ ಬೇರೆ.
ಹ್ಮ್.
ತಜ್ಞ ವೈದ್ಯರು ಅವರು ನಿಮ್ಮನ್ನು ನೋಡುವ, ಅವಲೋಕಿಸುವ ಆ, ಇದೇ ಬೇರೆ. ಅರ್ಥ ಆಗ್ತಿದ್ಯಾ? ನಿಮ್ಮನ್ನ ಕೌಟುಂಬ ವೈದ್ಯರು ಏನ್ ಮಾಡ್ತಾರೆ, ಇಂಥ ಕಡೆಗೆ ಹೋಗ್ರಿ, ಅಂತ ಕಡೆಗೆ ಹೋಗ್ರಿ, ಇವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರೆ, ಈ ತರ ಒಂದು ರೆಫರಲ್ ಸಿಸ್ಟಮ್ ಅನ್ನ ಅವರು ಫಾಲೋ ಮಾಡ್ತಿರ್ತಾರೆ. ಅದರಿಂದ ನಿಮ್ಗೆ ಜನಸಾಮಾನ್ಯರಿಗೆ ಒಳಿತಾಗ್ತಿರ್ತದೆ. ಅವ್ರಿಗೆ ನಿನ್ನ ಸೋಶಿಯೋ ಎಕನಾಮಿಕ್ ಸ್ಟೇಟಸ್ ಗೊತ್ತಿರುತ್ತೆ, ನೀನ್ ಎಲ್ಲಿ ಕಳ್ಸಿದ್ರೆ ಒಳ್ಳೇದಾಗುತ್ತೆ ಅಂತ ಗೊತ್ತಿರುತ್ತೆ.
ಹ್ಮ್.
ಸೊ ತಜ್ಞ ವೈದ್ಯರನ್ನ ನಾವೆಲ್ಲ ಕಡೆ ಇಡಕ್ಕಾಗಲ್ಲ. ಆಮೇಲೆ ತಜ್ಞ ವೈದ್ಯರನ್ನ ತಗೊಂಬಂದ್ ತಾಲೂಕಲ್ಲಿ ನೀವು ರಿಕ್ರೂಟ್ ಮಾಡ್ಕೊಂಡ್ರು ಸಮೇತ ಅಷ್ಟು ಪೇಷಂಟ್, ಆ ತಜ್ಞತೆ ಇರುವಂತಹ ಪೇಷಂಟ್ಗಳು ಬರ್ಬೇಕಲ್ಲ ಅಲ್ಲಿ. ಸೊ ಆ ತರ ಪೇಷಂಟ್ಗಳು ಬಂದೇ ಇದ್ದಾಗ ಅವನ ಮೂರು ವರ್ಷಗಳು ಅವನು ಪಟ್ಟಂತ ಶ್ರಮನೂ ವ್ಯರ್ಥ, ಅದು ಯಾರಿಗೂ ಸಿಗಲ್ಲ.
ಹ್ಮ್.
ಸೊ ತಜ್ಞ ವೈದ್ಯರಿಗೆ ಡೆಫಿನೆಟ್ಲಿ ತಜ್ಞ ವೈದ್ಯರ ಅವಶ್ಯಕತೆ ಎಷ್ಟಿದೆಯೋ ಕುಟುಂಬ ವೈದ್ಯರ ಅವಶ್ಯಕತೆ ಅದಕ್ಕಿಂತಲೂ ಮಿಗಿಲಾಗಿದೆ.
ಹ್ಮ್. ಕುಟುಂಬ ವೈದ್ಯ ಪದ್ಧತಿ ಅವಸಾನದತ್ತ ಸಾಗುತ್ತಿದೆ, ಅದಕ್ಕೆ ಕಾರಣಗಳು?
ಏನಾಗಿದೆ ಅಂತಂದ್ರೆ ಮಾಡ್ರನ್ ಪ್ರಪಂಚ ಇದು. ಮಾಡ್ರನ್ ಪ್ರಪಂಚದಲ್ಲಿ ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಚೆನ್ನಾಗಾಯ್ತು.
ಹ್ಮ್. ಹ್ಮ್.
ಈಗ ಸಿ ಈಗ ನೀನ್ ನೀನ್ ಮೂವತ್ತು ವರ್ಷದಿಂದ ಒಬ್ಬ ಡಾಕ್ಟರ್ ಒಂದು ಊರಲ್ಲಿ ಕುತ್ಕೊಂಡಿರ್ತೀಯ, ಒಂದೇನೋ ಸ್ಟೆಥೋಸ್ಕೋಪ್ ಇಟ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಿರ್ತೀಯ.
ಹ್ಮ್.
ನನ್ನ ಹತ್ರ ಬೈಕ್ ಇದೆ, ಅರ್ಥ ಆಯ್ತಾ? ನನಗೆ ತಲೆನೋವಿದೆ, ನಾನು ಹೇಳ್ತೀನಿ ಈ ಅವ್ನಿಗೇನ್ ಗೊತ್ತುಂಟು ಫ್ಯಾಮಿಲಿ ಡಾಕ್ಟ್ರು, ಬರೀ ನಾವು ನ್ಯೂರಾಲಜಿಸ್ಟ್ ಹತ್ರ ಹೋಗೋಣ ಅಂತ ಬೆಂಗಳೂರಿಗೆ ಹೋಗಿ ತೋರಿಸ್ಕೊಂಡ್ ಬರ್ತೀಯ.
ಹ್ಮ್.
ಒಂದ್ ಬಸ್ ಹತ್ತೀರಾ, ಬಸ್ ಹತ್ಕೊಂಡ್ರೆ ನೀವು ಬೆಂಗಳೂರಿಗೆ ಹೋಗ್ತೀರಾ, ತೋರಿಸ್ಕೊಂಡ್ ಬರ್ತೀರಾ.
ಹ್ಮ್.
ಸೊ ಏನಾಗುತ್ತೆ ಅಂದ್ರೆ ಒಂದು ಬದಲಾಗುತ್ತಿರುವ ಮನಸ್ಥಿತಿಗಳು, ಮನುಷ್ಯರಿಗೆ ಯಾರಿಗೂ ತಾಳ್ಮೆ ಇಲ್ಲ, ತಾಳ್ಮೆ ಸಹನೆ ಇಲ್ಲ, ಕಾಯುವ ವ್ಯವಧಾನ ಇಲ್ಲ.
ಹ್ಮ್. ಹ್ಮ್.
ಈಗ ಒಂದು ಮಾತ್ರೆ ಕೊಡ್ತೀವಿ, ಆ ಮಾತ್ರೆ ಗುಣ ಆಗುತ್ತಾ, ವೆಯ್ಟ್ ಮಾಡ್ಬೇಕು. ಯಾವ ಡಾಕ್ಟ್ರು ಎಲ್ಲಾನು ರಿಸ್ಕ್ ತಗೊಳಲ್ಲ, ಅರ್ಥ ಆಯ್ತಾ? ನಾವೆಲ್ಲ ರಿಸ್ಕ್ ಪೇಷಂಟ್ ಕಡೆಗೆ ಬಿಡ್ತೀವಿ, ನಮ್ಮ ಚಿಕಿತ್ಸೆ ನಾವು ಕೊಡ್ತಾ ಇರ್ತೀವಿ. ಆ ಚಿಕಿತ್ಸೆ ನಾವು ಒಪ್ಕೊಳ್ಳೋ ಮನಸ್ಥಿತಿ ಇರಲ್ಲ.
ಹ್ಮ್.
ಇಲ್ಲ ನಾವು ಆಲ್ಮೋಸ್ಟ್ ತಜ್ಞ ವೈದ್ಯರ ಹತ್ರಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ. ಸೊ ಈ ಟ್ರಾನ್ಸ್ಪೋರ್ಟೇಷನ್ ಮೊಡಾಲಿಟಿ ಇರ್ಬೋದು. ಎರಡನೇದು, ಎಲ್ಲರಲ್ಲೂ ಮೊಬೈಲ್ ಇದೆ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಎಲ್ಲ ಗೂಗಲ್ ಮಾಡ್ಕೊಂತಾರೆ.
ಹ್ಮ್.
ಸೊ ಇದನ್ನ ನಾನು ಏನಕ್ಕೆ ಇವ್ರ ಹತ್ರ ತಗೋಬೇಕು, ನಾನು ಡೈರೆಕ್ಟ್ ಮೆಡಿಕಲ್ ಸ್ಟೋರ್ಲೇ ಹೋಗಿ ಮಾತ್ರೆ ತಗೊಂತೀನಿ ಅನ್ನೋದಿರ್ಬೋದು. ಏ ಒಂದು ಪ್ಯಾಂಟೋಪ್ರಜಾಲ್ ಇಂಜೆಕ್ಷನ್ ಹಾಕಿಸ್ಕೊಳಕ್ಕೆ ಅವ್ರ ತಕ್ಕ ಏನಕ್ಕೆ ಹೋಗೋದು, ನಾನು ಮೆಡಿಕಲ್ ಸ್ಟೋರ್ಲೇ ತಗೊಂತೀನಿ ಅನ್ನೋದು.
ಹ್ಮ್.
ಸೊ ಈ ತರ ಆಮೇಲೆ ಮೆಡಿಕಲ್ ಸ್ಟೋರ್ಗಳು ಪ್ರಿಸ್ಕ್ರಿಪ್ಷನ್ ಇಂದ ಇಂಡಿಯಾದಲ್ಲಿ ಮಾತ್ರೆಗಳನ್ನ ಕೊಡೋದು ಒಂದು ಸೌಲಭ್ಯ ಇದೆ ಇಲ್ಲಿ.
ಹೌದು.
ಸೊ ಈ ತರದಲ್ಲಿ ಏನಾಗ್ತದೆ ಅಂದ್ರೆ ಕೌಟುಂಬ ವೈದ್ಯಕೀಯ ಪದ್ಧತಿ ಅನ್ನೋದೇನಿದೆಲ್ಲ ಅದು ತನ್ನ ಭದ್ರವಾದ ನೆಲೆನ ಕಳ್ಕೊಂಡು ಹೋಗ್ತಾ ಇದೆ.
ಕುಟುಂಬ ವೈದ್ಯ ಪದ್ಧತಿ ನಾಶ ನಾಶದಿಂದ ಆಗಬಹುದಾದ ದುಷ್ಪರಿಣಾಮಗಳಾವುವು?
ಕುಟುಂಬ ವೈದ್ಯಕೀಯ ಪದ್ಧತಿ ಅನ್ನೋದು ಅದು ತುಂಬಾ, ಒಬ್ಬ ಡಾಕ್ಟರ್ ಏನೇ ಆಗ್ಲಿ, ನಾವ್ ಎಂತ ಡಾಕ್ಟರೇ ಆಗ್ಲಿ, ನಾನು ಕುಟುಂಬ ವೈದ್ಯನಾಗಿರಕ್ಕೆ ಇಷ್ಟಪಡ್ತೀನಿ, ಅರ್ಥ ಆಯ್ತಾ?
ಹ್ಮ್.
ಯಾವುದೇ ಸ್ಪೆಷಲಿಸ್ಟ್ ಆಗ್ಲಿ. ಬಟ್ ಏನಾಗುತ್ತೆ ಅಂದ್ರೆ ನಾನು ತಜ್ಞ ವೈದ್ಯನಾದಾಗ ನಾನು ಆ ತಜ್ಞ ಆ ನನ್ನ ವೈದ್ಯಕೀಯ ಆ, ಪರಿಣಿತಿಗೆ ಸಂಬಂಧಪಟ್ಟ ಪೇಷಂಟ್ಸ್ ಹೆಚ್ಚಿಗೆ ಬರುವಂತೆ ಆಯಾ ಕಟ್ಟಿನ ಜಾಗಗಳನ್ನ ಉಳಿಸ್ಕೊಂಡು ನೆಲ- ನೆಲೆಸ್ತೀನಿ.
ಹ್ಮ್.
ಸೊ ನನಗೆ ಬೇಸಿಕಲಿ ನಾನು ಕಲ್ತಿರೋ ವಿದ್ಯೆ ವೇಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು.
ಹ್ಮ್.
ಸೊ ನಾನು ಆ ಥರ ಪೇಷಂಟ್ಸ್ ನನ್ನ ಹತ್ರ ಬಂದಾಗ ನಾನು ಅವ್ರ ಸೋಶಿಯೋ ಎಕನಾಮಿಕ್ಸ್ ಬ್ಯಾಕ್ ಗ್ರೌಂಡ್, ಅವ್ರ ಮನೇಲಿ ಗಂಡ ಹೆಂಡತಿ ದಿನ ಜಗಳ ಆಡ್ತಾರ, ಅವ್ರಿಗೆ ಯಾವ ಮೂಢನಂಬಿಕೆಗಳಿದೆ, ಅವ್ರ ಮ- ಅವ್ರ ಹೆಣ್ ಮಕ್ಕಳಿಗೆ ಮದುವೆ ಏನಾಯ್ತು, ಅವ್ರ ಅಪ್ಪಂದು ಏನಿತ್ತು ಆಸ್ತಿ ಪಾಸ್ತಿ, ಇವ್ರಿಗೆ ಏನಿದೆ ತೊಂದರೆಗಳು, ಫೈನಾನ್ಷಿಯಲ್ ಡಿಪ್ ಪ್ರಾಬ್ಲಮ್ಸ್ ಏನಿದೆ, ಸೋಷಿಯಲ್ ಅಬ್ಲಿಗೇಷನ್ಸ್ ಅವ್ರಿಗೆ ಏನಿದೆ, ಇವೆಲ್ಲ ನಮ್ಗೇನು ಗೊತ್ತಿರಲ್ಲ. ಸೊ ತಜ್ಞ ವೈದ್ಯರ ಹತ್ರ ನಮ್ಮ ಹತ್ರ ಅಷ್ಟು ಟೈಮೂ ಇರಲ್ಲ. ಸೊ ನಾವು ಅಷ್ಟು ಪ್ರಾಪರ್ ಹಿಸ್ಟ್ರಿ ತಗೊಂತೀವ ಅನ್ನೋದು ಡೌಟ್ ಇರ್ತದೆ. ನಾವೇನ್ ಮಾಡ್ತೀವಿ, ಒಂದಿಷ್ಟು ಮಾತ್ರೆ ಔಷಧಿಗಳನ್ನ ಬರೆದು ಕೊಡ್ತೀವಿ. ಸೊ ಅದರಿಂದ ಅವನೇನ್ ಪೇಷಂಟ್ ಏನ್ ಮಾಡ್ತಾನೆ, ಬರ್ತಾನೆ, ಮಾತ್ರೆ ನುಂಗ್ತಾನೆ. ಈಗ ನೀನು ತಜ್ಞ ವೈದ್ಯ, ನೀನ್ ಕೊಟ್ಟೆ ಒಂದಿಷ್ಟು ಮಾತ್ರೆ, ನೀನ್ ಸರಿ ಹೋಗ್ಲಿಲ್ವಾ, ನಾನು ಇನ್ನೊಬ್ಬ ತಜ್ಞ ವೈದ್ಯನ ಹತ್ರ ಹೋಗ್ತೀನಿ. ಅವನು ಸರಿ ಹೋಗ್ಲಿಲ್ವಾ, ಇನ್ನೊಬ್ಬ ತಜ್ಞ ವೈದ್ಯನ ಬೇರೆ ಹುಡುಕ್ ಹುಡುಕೊಂಡು ಹೋಗ್ತೀನಿ. ನಾನು ಮಂಗಳೂರಿಗೆ ಹೋಗ್ತೀನಿ, ಹಾಸನಕ್ಕೆ ಹೋಗ್ತೀನಿ, ತುಮಕೂರ್ಗೆ ಹೋಗ್ತೀನಿ, ಬೆಂಗಳೂರಿಗೆ ಹೋಗ್ತೀನಿ, ಇಲ್ಲ ಎಲ್ಲೋ ಬಾಗಲಕೋಟೆಗೆ ಹೋಗ್ತೀನಿ. ಸೊ ನಾನು ನನ್ನ ತಜ್ಞ ವೈದ್ಯನ ಹುಡುಕೊಂಡು ನಾನು ತಿರುಗ್ತಾ ಇರ್ತೀನಿ. ಬಟ್ ಏನಾಗಿರುತ್ತೆ ಅಂದ್ರೆ ನಿಮ್ಮ ಅಂಗೈಯಲ್ಲೇ ಇದೆ ದೀಪ. ಸೊ ಅವನು ತಜ್ಞ, ಅವನು ಕುಟುಂಬ ವೈದ್ಯ ಏನ್ ಮಾಡ್ತಿರ್ತಾನೆ, ನಿಮ್ಮ ಪ್ರತಿಯೊಂದು ಮಿಡಿತ ಅವನು ಗೊತ್ತಿರ್ತದೆ, ನಿಮ್ಮ ಪ ಎಲ್ಲಾನು ಗೊತ್ತಿರುತ್ತೆ. ಅವನೇನ್ ಮಾಡ್ತಾನೆ, ಇಂಥ ಕಡೆ ಹೋಗಿ ಬನ್ನಿ, ನಿಮ್ಗೆ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತಾನೆ. ಸೊ ಈ ಜನಗಳಲ್ಲಿ ಏನ್ ಬಂದ್ಬಿಟ್ಟಿದೆ ಮೂಢನಂಬಿಕೆಗಳು, ಓ ಡಾಕ್ಟ್ರು ಅಲ್ಲಿಗೆ ಕಳಿಸ್ತಾರೆ, ಆ ಡಾಕ್ಟ್ರಿಗೂ ಆ ಡಾಕ್ಟ್ರಿಗೂ ಲಿಂಕ್ ಇದೆ ಅಂತಂತಾರೆ, ಮುನ್ನಿರುತ್ತೆ ಅಲ್ಲಿ ಲಿಂಕ್. ಸಿ ಏನಾಗಿರುತ್ತೆ ಅಂದ್ರೆ, ಸಿ ನಮಗೂ ಕುಟುಂಬ ವೈದ್ಯರಿಗೂ ಅವನದೇ ಆದ ಕುಟುಂಬ ಇರ್ತದೆ, ಅವನದೇ ಆದ ಆ, ಜವಾಬ್ದಾರಿಗಳಿರ್ತವೆ, ಅವನದೇ ಆದ ಸೋಷಿಯಲ್ ಲೈಫ್ ಇರುತ್ತೆ. ಅವನು ಎಂಟು ಅವರ್ ಅಷ್ಟೇ ಕೆಲಸ ಮಾಡಬಲ್ಲ. ಸೊ ಅದನ್ನ ಮೀರಿ ನಿಮ್ಮನ್ನ ಅಲ್ಲಿ ಕಳಿಸಿ ಅವನ್ನ ಆ ಡಾಕ್ಟರ್ ಫೋನ್ ಫೋನ್ ಮಾಡಿ ಅದನ್ನ ಫಾಲೋ ಅಪ್ ತಗೊಳೋದು ಅವ್ನ ಪ್ಯಾಷನ್. ಅದು ಅವನು ನಾನೇನಾದ್ರೂ ಮಾಡಬೇಕು ಅನ್ನೋ ಆಸಕ್ತಿಯಿಂದ ಮಾಡ್ತಿರ್ತಾನೆ ವಿನಃ ಅವ್ನಿಗೆ ಅದ್ರಲ್ಲಿ ಏನೋ ಫೈನಾನ್ಷಿಯಲ್ ಗೇನು ಅಥವಾ ರೆಪ್ಯುಟೇಷನ್ ಅದ್ರ ಬಗ್ಗೆ ಅವ್ನು ಯೋಚನೆ ಮಾಡ್ತಿರಲ್ಲ. ಸೊ ಜನಸಾಮಾನ್ಯರಲ್ಲಿ ಅನುಮಾನ ಸ್ವಭಾವ ಬಂದ್ಬಿಟ್ಟಿರುತ್ತೆ. ಅವ್ರು ಸುಮ್ಮನೆ ಹೇಳ್ತಾರೆ, ಎಲ್ಲರೂ ಎಲ್ಲ ನಾವು ಕೇಳ್ತೀವಿ, ವೈದ್ಯೋ ನಾರಾಯಣೋ ಹರಿ ಅಂದ್ಬಿಡ್ತಾರೆ, ಹರಿತಾ ಇರ್ತಾರೆ ನಮ್ಮನ್ನ. ಅವ್ರಿಗೆ ವೈದ್ಯರ ಮೇಲೆ ನಂಬಿಕೆನೇ ಇಲ್ಲ, ಸಿಸ್ಟರ್ಗಳ ಮೇಲೆ ನಂಬಿಕೆ ಇರಲ್ಲ, ಕಂಪ್ಲೇನಿಂಗ್ ನೇಚರ್ ಇರ್ತದೆ. ಅವ್ರಿಗೆ ಏನ್ ಕೊಟ್ಟರು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಅರ್ಥ ಆಗ್ತಿದೆ ಹೇಳ್ತಾರೆ? ಅವ್ರಿಗೆ ಏನ್ ಕೊಟ್ರು ನಮ್ಗೆ ಇಲ್ಲಿ ಹಂಗಿರ್ಬೇಕಾಗಿತ್ತು, ಅಲ್ಲಿ ಹಿಂಗಿರ್ಬೇಕು, ಕಂಪ್ಲೇನಿಂಗ್ ನೇಚರ್ ಇರುತ್ತೆ. ಆಮೇಲೆ ಅವ್ರ ಹತ್ರ ಟ್ರಾನ್ಸ್ಪೋರ್ಟೇಷನ್ ಮೋಡ್ ಇರುತ್ತೆ. ಎರಡನೇದು ಫೈನಾನ್ಷಿಯಲಿ ವೆಲ್ ಟು do ಇದ್ದಾರೆ ಎಲ್ಲರೂ, ಎಲ್ರಿಗೂ ಅಕೌಂಟ್ ಎರಡ್ ಸಾವಿರ ರೂಪಾಯಿ ಬಡವ್ರಿಗೆ ಅಕೌಂಟ್ ಬರ್ತದೆ. So they can always use. ಅಷ್ಟು ಬೇಕಾ ಅವ್ರು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಅವೈಲಬಿಲಿಟೀಸ್ ಚೆನ್ನಾಗಿರ್ತದೆ, ಆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಾರೆ. ಈ ತರ ಅವಾಗ ಏನಾಗ್ತವೆ, ಅವು ಅತಂತ್ರ ಪರಿಸ್ಥಿತಿಗೆ ಹೋಗ್ತವೆ. ಓಕೆ, ನಾವೆಲ್ಲಾ ಸಿಸ್ಟಮ್ ಅಲ್ಲೂ ಸಮೇತ ಇಟ್ಕೊಂಡು ಐವತ್ತರಿಂದ ಅರವತ್ತು ಪರ್ಸೆಂಟ್ ಪ್ರಾಬ್ಲಮ್ಸ್ ನ ತಜ್ಞ ವೈದ್ಯರಿಂದ, ಎಷ್ಟು ಎಸ್ಟಾಬ್ಲಿಷ್ ಗೌರ್ಮೆಂಟ್ ಸೆಟಪ್ಸ್ ಇಂದ ಇವನ್ನೆಲ್ಲ ನಾವು ಕ್ಲಿಯರ್ ಮಾಡ್ತೀವಿ. ಬಟ್ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಕಾಯಿಲೆಗಳಿರ್ತಾವಲ್ಲ, ಅವು ನಿಮ್ಮ ಸಮಾ ಸಾಮಾಜಿಕ ಜೀವನಕ್ಕೆ ಹೊಂದ್ಕೊಂಡಂಗಿರ್ತವೆ. ನೀನ್ ಯಾಕೋ ಒಬ್ಬ ನಿನ್ ತಲೆನೋವು ಹೋಗ್ತಿರುತ್ತೆ, ನಿನಗೆ ಏನೋ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರುತ್ತೆ, ವ್ಯಾಪಾರದಲ್ಲಿ ಲಾಸ್ ಆಗಿರ್ಬೋದು, ಅಥವಾ ಈ ತರದ ಅನೇಕ ಒತ್ತಡಗಳಿರ್ಬೋದು. ಇವುಗಳ ಬಗ್ಗೆ ಅವ್ರು ಯಾರು ಕನ್ಸಿಡರೇಷನ್ ಮಾಡ್ತಿರಲ್ಲ. ಆಮೇಲೆ ಪ್ರಾಪರ್ ಈಗ ನೀವು ಜಯದೇವಾಗ ಹೋಗಿ ಬರ್ತೀರಾ ಅನ್ಕೊಳ್ಳಿ, ಫಾಲೋ ಅಪ್ ಮಾಡೋರು ಯಾರು?
ಸಿ ನಿಮ್ಗೆ ಅಕಸ್ಮಾತ್ ನಾವೇನೋ ಒಂದು ಮಾತ್ರೆಗಳು ಕೊಡ್ತೀವಿ, P T A P T T I N R follow up ಮಾಡಬೇಕು, ಮಾತ್ರೆ ತಗೋಬೇಕಾ ಬೇಡವಾ ಅಂತ ಹೇಳ್ಬೇಕು. ಇದನ್ನ ಫಾಲೋ ಅಪ್ ಮಾಡೋರು ಯಾರು? ಇಲ್ಲ, ನಮಗೆ ಕಾರ್ಡಿಯಾಲಜಿಸ್ಟ್ ಎಲ್ಲ ಕಡೆ ಅವೈಲೇಬಲ್ ಇದ್ರೆ ನಾವು ಹೋಗಿ ತೋರಿಸ್ಕೊಂತೀವಿ, ಓಕೆ, ಅದೇನು ಸಮಸ್ಯೆ ಇಲ್ಲ. ಬಟ್ ನೀನು ಇಲ್ಲಿಂದ ಅಲ್ಲಿಗೆ ಎಮರ್ಜೆನ್ಸಿನಲ್ಲಿ when you want a emergency drug, ನಿನ್ ಟ್ರಾವೆಲಿಂಗ್ ಟೈಮ್ ಎಷ್ಟು ಹೋಗ್ತದೆ? ಅರ್ಥ ಆಯ್ತಾ? ಪಾಪ ತಜ್ಞ ವೈದ್ಯ ಅಲ್ಲಿಂದ ಇಲ್ಲಿ ಬಂದು ಕೂಡಕ್ಕಾಗಲ್ಲ, ಯಾಕಂದ್ರೆ ಅವನಿಗೆ ಅಷ್ಟು ಇಲ್ಲಿ ಟರ್ನ್ ಓವರ್ ಇರಲ್ಲ, ಪೇಷಂಟ್ಸ್ ಇರಲ್ಲ, ಅವ್ನ ನಾಲೆಡ್ಜ್ ವೇಸ್ಟ್ ಆಗೋಗುತ್ತೆ. ಇಲ್ಲಿ ದುಡ್ಡಿನ ವಿಷಯ ಬರಲ್ಲ, ಅಷ್ಟೊಂದು ಜ್ಞಾನ ವೇಸ್ಟ್ ಆಗುತ್ತೆ. ಅವರು ಒಂದು ಜಾಗದಲ್ಲಿ ಕೂತ್ಕೊಂತಾರೆ, ಎಲ್ಲಿ ಅವರು ತಮ್ಮ ನಾಲೆಡ್ಜ್ ಸರಿಯಾದ ಕ್ರಮ ಕ್ರಮದಲ್ಲಿ ಉಪಯೋಗಿಸಿ ಜಾಸ್ತಿ ಪೇಷಂಟ್ಸ್ಗೆ ನ್ಯಾಯ ಕೊಡಬೇಕು ಅನ್ನೋ ಜಾಗದಲ್ಲಿ ಕೂತಿರ್ತಾರೆ. ಬಟ್ ಅಲ್ಲಿ ತನಕ ನೀನು ತಲುಪೋದಕ್ಕೋಸ್ಕರ ಆಗಿ ಎಮರ್ಜೆನ್ಸಿಗಳು ಸಹಾಯ ಮಾಡೋಂಥದ್ದು ಯಾರು? ನಿಮ್ಮ ಕುಟುಂಬ ವೈದ್ಯರು. ಆ ಕುಟುಂಬ ವೈದ್ಯಕೀಯ ಪದ್ಧತಿ ಏನಾದ್ರು ಅಳಿದು ಹೋದ್ರೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಏನು ಸಮಸ್ಯೆಗಳಿದಾವಲ್ಲ ಅವಕ್ಕೆ ಉತ್ತರ ಸಿಗಲ್ಲ. ಅವರೆಲ್ಲ ಅತಂತ್ರವಾಗಿ ಆ, ಒಂಥರ ಅತೃಪ್ತಿಯಾಗಿ ತಿರುಗ್ತಾ ಇರ್ತಾರೆ. ಸೊ ಅದಕ್ಕೆ ಅವರೇ ಕಾರಣ. ಅವರಲ್ಲಿರೋ ಅನುಮಾನ ಸ್ವಭಾವ ಇರ್ಬೋದು, ಜನಗಳಲ್ಲಿರೋ ಅನುಮಾನ ಸ್ವಭಾವ ಇರ್ಬೋದು. ಆ ಡಾಕ್ಟರ್ಗಳಿಗೂ ಅಷ್ಟೇ, ಈ ಡಾಕ್ಟರ್ಗಳಿಗೂ ಹೆಂಗಾಗ್ಬಿಟ್ಟಿದೆ, ನಾನು ಕೌಟುಂಬಿಕ ಡಾಕ್ಟರ್ಗಳನ್ನೆಲ್ಲ ಮೀಟ್ ಮಾಡಿ ಮಾತಾಡ್ಸಿದೀನಿ. ಸರ್, ನಾನು ಏನ್ ಹೇಳಿದ್ರು ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಮಾಡ್ತಾರೆ, ಅದಕ್ಕೆ ನಾವು ಹೇಳೋದು ಬಿಟ್ಬಿಟ್ಟಿದೀವಿ, ಅಡ್ವೈಸ್ ಮಾಡೋದು ಅವರು ಬಿಟ್ಬಿಡ್ತಾರೆ. ಸೊ ಪೇಷಂಟ್ ಕಡೆಯಿಂದ ಒಂದು ರೆಸ್ಪಾನ್ಸ್ ಇರ್ಬೇಕಲ್ಲ, ಇಂಥ ಕಡೆ ಹೋಗಿ ತೋರಿಸ್ಕೊಂಡ್ ಬನ್ನಿ ಅಂದ್ರೆ ಇನ್ನು ಸ್ವಲ್ಪ ಬುದ್ಧಿ ಉಪಯೋಗಿಸಿ ಮತ್ತೆಲ್ಲ ಹೋಗಿ ತೋರಿಸ್ಕೊಂಡ್ ಬಂದ್ರೆ ಅವ್ರಿಗೂ ಒಂಥರ ಕಳವಳ ಆಗುತ್ತೆ. ಅವ್ರು ಏನ್ ಮಾಡ್ತಾರೆ, ಏ ಬೇಡ ಬಿಡು ಅಂತಾರೆ. ಈ ರೆಫರೆನ್ಸ್ ಚೈನ್ ಅಂತ ಹೇಳ್ತೀವಲ್ಲ, ನಾನು ಅಲ್ಲಿ ಕಳಿಸ್ತೀನಿ ಆ ಡಾಕ್ಟರ್ ಇನ್ನೊಬ್ಬ ಡಾಕ್ಟರ್ಗೆ, ಇಲ್ಲಿ ಯಾವ್ದು ಫೈನಾನ್ಷಿಯಲ್ ಗೇನ್ ಇದೆ ಅಂತ ಅನ್ಕೊಂಡಿರ್ತಾರೆ. ಬಟ್ ಇದಕ್ಕಿಂತ ಮಿಗಿಲಾಗಿ ನಾವು ಸರ್ವಿಸ್ ಮೋಟೋ ಇರ್ತೀವಿ, ಅರ್ಥ ಆಯ್ತಾ? ಸೊ ಫೈನಾನ್ಷಿಯಲ್ ಗೇನ್ ಎಲ್ಲಾ ಕಡೆ ಇಲ್ಲ ಅಂತ ನಾನು ನಾನೇನೋ ಅದನ್ನ ಇದ್ ಮಾಡಲ್ಲ, ಇರಬಹುದು ಇಲ್ಲದೆ ಇರಬಹುದು. ಬಟ್ ಜನರಲ್ ಆಗಿ ನನ್ನಂತವ್ರು ಹೆಂಗೆ ಅಂದ್ರೆ, ನಾನು ಏನೇ ರೆಫರ್ ಮಾಡಿದ್ರು ನನಗೆ ಕಾಳಜಿ ಏನಿರ್ತದೆ, ಅಲ್ಲಿಂದ ನನಗೆ ವಾಪಸ್ ರಿಟರ್ನ್ ಕೊಡ್ತಾರೆ, ಅವ್ರು ಫೋನ್ ಮಾಡಿ ಹೇಳ್ತಾರೆ, ನಾನು ಈ ಪೇಷಂಟ್ ಮತ್ತೇನಾದ್ರು ಎಮರ್ಜೆನ್ಸಿ ಇದ್ರೆ ನಾನು ಇಲ್ಲಿ ಹ್ಯಾಂಡಲ್ ಮಾಡ್ಬೋದು. ಈ ತರ ನಾನು ಒಂದು ಕನ್ಸೈಸ್ ನಲ್ಲಿ ನಾನು ರೆಫರಲ್ ಚೈನ್ ಇಟ್ಕೊಂಡಿರ್ತೀನಿ. ಸೊ ಆ ರೆಫರಲ್ ಚೈನ್ ಬಗ್ಗೆನೇ ಜನ ಅನುಮಾನ ವ್ಯಕ್ತಪಡಿಸಿದಾಗ, ಸೊ ನನಗೇನಕ್ಕೆ ಬಿಡು, ಆಯ್ತಪ್ಪ ನಿನ್ಗೆ ಎದೆ ನೋವಿದ್ಯಾ, ಇ ಸಿ ಜಿ ತೊಂದರೆ ಇದೆ, ಅವ್ನು ಹೋಗಿ ಜಯದೇವ ಹೋಗು. ಆಯ್ತಾ? ಅವ್ರಿಗೇನಾಗುತ್ತೆ ಅಂದ್ರೆ ಸಿದ್ಧಗಂಗಾ ಕಳ್ಸಿದ್ರೆ, ಸಿದ್ಧಗಂಗಾ ಯಾಕೆ ಕಳಿಸ್ತಾನೆ ಡಾಕ್ಟ್ರು, ಏನೋ ಲಿಂಕ್ ಇದೆ ಅಂತಂತಾರೆ. ಮಣ್ಣಿರುತ್ತಲ್ಲಿ ಏನ್ ಲಿಂಕ್ ಇರುತ್ತೆ, ಉಳ್ಕೊಂಡ್ರೆ ಸಾಕು ನಮ್ಗೆ ಅವನು. See, at the end of the day ನೀವು ಜೀವಕ್ಕೆ ಬೆಲೆ ಕಟ್ಟಕ್ ಆಗಲ್ಲ. ನಾವ್ ಏನ್ ಮಾಡ್ತಿರ್ತೀವಿ, ಅವ್ನು ಉಳಿಕೋಬೇಕು, ಆಯ್ತಾ? ಇಲ್ಲ ಅದಕ್ಕಿಂತ ಮುಂಚೆ ಸಿದ್ಧಾರ್ಥ ಇದೆ, ಅಟ್ಲೀಸ್ಟ್ ಸಿದ್ಧಾರ್ಥಗೆ I C U ಹೋಗು, ಅಲ್ಲಿ ಚಾರ್ಜ್ ಆಗ್ಬೋದು, but you have to you will save time ಅಲ್ಲ. ಇಲ್ಲಿಂದ ಫೋರ್ ಅವರ್ಸ್ ಬೇಕು ನಿಂಗೆ ಜೆ ಬೆಂಗಳೂರಿಗೆ ಹೋಗೋಕ್ಕೆ, ಇಲ್ಲಿಂದ ನಿನ್ಗೆ ಒನ್ ಅವರ್ ಸಾಕು ಸಿದ್ಧಾರ್ಥಗೆ ಹೋಗೋಕ್ಕೆ. So there is a time lapse ಅಲ್ಲ. ಸೊ ಬಟ್ ಅದನ್ನ ಜನ ಏನ್ ಅರ್ಥ ಮಾಡ್ಕೊಂತಾರೆ, ಫೈನಾನ್ಷಿಯಲ್ ಗೇನ್ ಆಗಿ ಅರ್ಥ ಮಾಡ್ಕೊಂತಾರೆ. ನಿನ್ನಲ್ಲಿರೋ ಪರಿಣಿತಿಯನ್ನ ನಿನ್ನಲ್ಲಿರೋ ಪರಿಣಿತಿನ ಅವ್ರು ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ. ಕುಟುಂಬ ವೈದ್ಯರಿಗೆ ಏನು ಗೊತ್ತಿಲ್ಲ, ಅವ್ರಿಗೇನು ಗೊತ್ತು ಅನ್ಕೊಂತಾರೆ. ನಿನ್ನಲ್ಲಿರೋ ಪರಿಣಿತಿ, ನಿನ್ನಲ್ಲಿರೋ ಎಕ್ಸ್ಪೀರಿಯನ್ಸ್, ಮೂವತ್ತು ವರ್ಷದ ಎಕ್ಸ್ಪೀರಿಯನ್ಸ್, ಅವನ್ನೆಲ್ಲರೂ ಅವರು ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ.
ಹ್ಮ್.
ಸೊ ಈ ಜನಸಾಮಾನ್ಯರ ನಡವಳಿಕೆಗಳಲ್ಲಿ ಆಗುತ್ತಿರುವ ಬದಲಾವಣೆಗಳಿಂದ ಕುಟುಂಬ ವೈದ್ಯಕೀಯ ಪದ್ಧತಿ ನಶಿಸೋದ್ರೆ ಮುಂದೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಪ್ರಾಬ್ಲಮ್ಗಳು, ಅಂದ್ರೆ ಹೇಳ್ಕೊಳ್ಳಕ್ಕಾಗದೇ ಇರೋಂಥ ಪ್ರಾಬ್ಲಮ್ಗಳು, ಅವುಗಳಿಂದ ಮಾನಸಿಕ ಇರ್ಬೋದು, ಸೋಷಿಯಲ್ ಇದರಿಂದ ಇರ್ಬೋದು, ಸ್ಪಿರಿಚುವಲ್ ಪ್ರಾಬ್ಲಮ್ಸ್ ಇರ್ಬೋದು, ಅವುಗಳಿಂದ ದೈಹಿಕವಾಗಿ ನಮ್ಮ ಮೇಲೆ ಪರಿಣಾಮ ಬೀರೋಂಥದ್ದು, ಎಮರ್ಜೆನ್ಸಿ ಇರ್ಬೋದು.
ಹ್ಮ್.
ಸೊ ಈಗ ತಜ್ಞ ವೈದ್ಯರು, ನಾನು ಕುಟುಂಬ ವೈದ್ಯರ ಮೇಲೆ ನೀನು ನಂಬಿಕೆ ತೋರಿಸ್ಲಿಲ್ಲ ಅಂದ್ರೆ ನಾನು ಯಾಕೆ ನಿನ್ಗೆ ಟ್ರೀಟ್ಮೆಂಟ್ ಕೊಡ್ಲಿ? ನೀನು ರೆಫರ್ ಮಾಡ್ಬಿಡ್ತೀನಿ ನಾನು. ನಿನ್ಗೆ ಎಲ್ಲ ಅನುಕೂಲ ಅಲ್ಲಿ ಹೋಗಪ್ಪ, ಇದು ನನ್ನ ಕೈಯಲ್ಲಿ ಆಗಲ್ಲ ಅಂತ.
ಹ್ಮ್.
ಲಾಸ್ ಆಗೋದು ಯಾರಿಗೆ?
ಹೌದು.
ಸೊ ಎಲ್ಲೋ ಒಂದು ಕಡೆ ಈ ಕುಟುಂಬ ಪದ್ಧ ವೈದ್ಯ ಪದ್ಧತಿನ ನಾವು ಉಳಿಸ್ಕೋಬೇಕಾಗಿರೋ ಅನಿವಾರ್ಯತೆ ಕೂಡ ನಮಗಿದೆ.
ಹ್ಮ್. ಕುಟುಂಬ ವೈದ್ಯ ಪದ್ಧತಿಯನ್ನು ಉಳಿಸುವ ಆ, ಉಳಿಸುವ ಕ್ರಮಗಳ ಪ್ರಯತ್ನ ಬೇಕೇ?
ಹೌದು, ಬೇಕು. ಗೌರ್ಮೆಂಟ್ ಇಂದ, ಲಿಜಿಸ್ಲೇಷನ್ ಇಂದನೂ ಆಗ್ಬೇಕು, ಗೌರ್ಮೆಂಟ್ ಇಂದನೂ ಸಮೇತ.
ಅದಕ್ಕೆ ಕ್ರಮಗಳ್ಯಾವು? ಹ್ಮ್.
ಎಂ ಬಿ ಬಿ ಎಸ್ ಅಂದ್ರೆ ಏನು ಅಂತ ಫಸ್ಟ್ ಪ್ರಾಪರ್ ಆಗಿ ಜನಗಳಿಗೆ ತಿಳುವಳಿಕೆ ಇರ್ಬೇಕು. ಬಿ ಎಸ್ ಸಿ ಡಾಕ್ಟರ್ ಅಂದ್ರೆ ಏನು, ಅವ್ನಿಗಿರೋ ಕೆಪಬಿಲಿಟೀಸ್ ಏನು, ಅವ್ನಿಗಿರೋ ಕ್ರೆಡೆನ್ಷಿಯಲ್ಸ್ ಏನು, ಅವನು ಅಲ್ಲೆಲ್ಲ ಏನೆಲ್ಲ ಮಾಡಬಹುದು.
ಹ್ಮ್. ಹ್ಮ್.
ಅರ್ಥ ಆಯ್ತಾ? ಈಗ ಜನಸಾಮಾನ್ಯರಿಗೆ ಅವನೇನು, ನೀವು ಸರ್ ನಾನು ಡಾಕ್ಟ್ರು ಸರ್ ಅಂದ್ರೆ ನೀವು ಯಾವ ಡಾಕ್ಟ್ರು ಅಂತೆ.
ಹ್ಮ್.
ಏ, ಡಾಕ್ಟ್ರು it self is A ಒಂದು ದೊಡ್ಡ ಕ್ರೌನ್ ಅದು.
ಹ್ಮ್.
ಇಪ್ಪತ್ತೆಂಟು ಸಬ್ಜೆಕ್ಟ್ಗೆ ಅವನು ಲೀಡರ್, ಅವನು ಮಾಸ್ಟರ್, ಅವನು ಬ್ಯಾಚುಲರ್ ಅವನು. ಅದ್ರ ಮೇಲೆ master degree is a feather.
ಹ್ಮ್.
ಅರ್ಥ ಆಗ್ತಿದೆ? ನೀನು ಅದನ್ನೇ ಅಂಡರ್ ಅಸೆಸ್ ಮಾಡ್ಕೊಳ್ಳೋದು.
ಹ್ಮ್.
ಸೊ ಇವುಗಳು ಗೌರ್ಮೆಂಟ್ ಇಂದ ಸಹಿತ ಕುಟುಂಬ ವೈದ್ಯಕೀಯ ಫ್ಯಾಮಿಲಿ ಮೆಡಿಸಿನ್ ಅಂತ actually D N B course ತಗೊಂಬಂದ್ರು, National Board of Examination, but ಅದು ಸಸ್ಟೈನ್ ಮಾಡ್ಕೊಳಕ್ಕಾಗ್ಲಿಲ್ಲ.
ಹ್ಮ್.
Family medicine is the requirement today. ಯಾಕಂದ್ರೆ ಪ್ರತಿ ಹಳ್ಳಿಗಳಲ್ಲಿ ಅವನು ಎಲ್ಲಾನು ಪ್ರೆಗ್ನೆಂಟ್ ನೋಡೋನಾಗಿರ್ಬೇಕು. ನೀನ್ ತಜ್ಞ ವೈದ್ಯ, ನೀನ್ ಕಾರ್ಡಿಯಾಲಜಿಸ್ಟ್ ತಗೊಂಡ್ಬಿಟ್ಟು ತುಮಕೂರ ಪಾವಗಡ ಎಲ್ಲ ಪಾವಗಡದಲ್ಲಿ ಕುಂಡ್ರಿಸಿ ಅನ್ಕೊಳಪ್ಪ. ಕಾರ್ಡಿಯಾಲ ಕಾರ್ಡಿಯಾಕ್ ಪೇಷಂಟ್ಸ್ ಎಷ್ಟು ಜನ ಬರ್ತಾರೆ ಅಲ್ಲಿ? See, it won't work out. ಅವ್ನು ಫ್ಯಾಮಿಲಿ ಫಿಸಿಷಿಯನ್ ಆಗಿದ್ದಾಗ ಏನ್ ಮಾಡ್ತಾನೆ ಅವನು? ಪ್ರೆಗ್ನೆಂಟ್ನು ನೋಡ್ತಾನೆ, ಹೆರಿಗೆ ಹಾರ್ಟ್ ಪ್ರಾಬ್ಲಮ್ ಇರೋನು ನೋಡ್ತಾನೆ, ಎಲ್ಲರನ್ನೂ ಅಸೆಸ್ ಮಾಡ್ತಾನೆ, ಅವಶ್ಯಕತೆ ಇರುವಂತ ತಜ್ಞ ವೈದ್ಯರ ಬಳಿ ಅವ್ರನ್ನ ಕಳಿಸ್ತಾನೆ, ಕಳಿಸಿ ಅವರಿಂದ ಒಪಿನಿಯನ್ ತಗೊಂತಾನೆ.
ಹ್ಮ್.
ಅವಶ್ಯಕತೆ ಇದ್ದಾಗ ಎಂತ ಕಡೆ ಕಳಿಸಿದ್ರೆ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗ್ತಾವೋ ಅಂತ ಕಡೆ ರೆಫರ್ ಮಾಡ್ಕೊಂತಾನೆ, ಮತ್ತೆ ಫಾಲೋ ಅಪ್ ಮಾಡ್ತಿರ್ತಾನೆ ಅವನು ಮನೆ ಮಟ್ಟದಲ್ಲಿ.
ಹ್ಮ್.
ಸೊ ನಿಮ್ಗೆ ಏನಂದ್ರೆ ಕೂಗಡ್ತೆ ದೂರದಲ್ಲಿ ಇರ್ತಾರೆ ಅವರು, ಎಮರ್ಜೆನ್ಸಿ ಬೇ ಬನ್ನಿ ಅಂದ್ರೆ ಮನೆಗೂ ಬಂದು ನೋಡ್ತಿರ್ತಾರೆ.
ಹ್ಮ್.
ಅರ್ಥ ಆಯ್ತಾ? ಇಂಥ ಒಂದು ಕೌಟುಂಬಿಕ ವೈದ್ಯಕೀಯ ಪದ್ಧತಿ ನೀವು ನಂಬಿಕೆ ತೋರಿಸ್ಬೇಕು ಪೇಷಂಟ್ಸ್ ಮೇಲೆ, ಡಾಕ್ಟರ್ ಮೇಲೆ ನಂಬಿಕೆ ಪೇಷಂಟ್ಸ್ ತೋರಿಸ್ಬೇಕು ಅವ್ರ ಮೇಲೆ.
ಹ್ಮ್.
ಆ, ಇಲ್ಲ ಸರ್, ನನ್ನ ನಂಬಿಕೆ ಇದೆ, ನೀವು ಮಾಡಿ, ನೀವ್ ಹೇಳಿ, ನೀವು ಹೇಳ್ದ ಹತ್ರ ಹೋಗಿ ಬರ್ತೀವಿ. ಇವೆಲ್ಲ ಏನಾಗಿದೆ, ಈ ಬದಲಾದ ಒಂದು ಮಾನಸಿಕ ಪ್ರಕ್ರಿಯೆ ಇರ್ತದಲ್ಲ, ಸೊ ಇದರಲ್ಲಿ ಆದಂತಹ ಅವಸಾನ ಇದು. ಸೊ ಇಲ್ಲಿ ನಾವು ಇದನ್ನ ಉಳಿಸ್ಕೊಳ್ಳೋಕೆ I M A ಇಂದ ಆಗಿರ್ಬೋದು, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇಂದ ಇರ್ಬೋದು, ಅಥವಾ ಆ, ಭಾರತೀಯ ವೈದ್ಯಕೀಯ ಸಂಘ ಅಥವಾ ಲೆಜಿಸ್ಲೇಷನ್ ಇಂದ ಇರ್ಬೋದು, ಸರ್ಕಾರದ ಕಡೆಗಳಿಂದ ಆಗಲಿ ಒಳ್ಳೆಯ ಕ್ರಮಗಳನ್ನ ಕೈಗೊಳ್ಳಬೇಕು. ಆವಾಗಷ್ಟೇ ಈ ಫ್ಯಾಮಿಲಿ ಫಿಸಿಷಿಯನ್ ಈ ಒಂದು ವೃತ್ತಿ ಪ್ಯಾಷನ್ ಇರೋದೇ ಅಲ್ಲಿ. ಸಿ, ಪ್ಯಾಷನ್ ಎಲ್ಲಿದೆ? ನೀನ್ ಪೇಷಂಟ್ ನೋಡ್ತೀಯಾ, ಅವ್ರ ಮುಟ್ ನೋಡ್ತೀಯಾ, ಅವ್ರಿಗೇನೋ ಕ- ಸಮಾಧಾನ ಮಾಡ್ತೀಯಾ, ಅವ್ರಿಗೇನೋ ಖುಷಿ ಆಗುತ್ತೆ, ಅವ್ರ ಮನೆಯಲ್ಲಿ ಮದ್ವೆ ಆಗುತ್ತೆ, ನಿನ್ನ ಬಂದು ಕರ್ದೋಗ್ತಾರೆ.
ಹ್ಮ್.
See, that is the bond ಅಲ್ಲ? ಸೊ ಆ ಬಾಂಡ್ ಕಳ್ಕೊಂಡು ಹೋಗ್ಬಿಟ್ರೆ ನಿಮ್ಗೆ ಏನ್ ಮಜಾ ಇರ್ತದೆ? ಯಾರ್ದೋ ಮನೆಗೆ ಹೋಗಿ ಕುತ್ಕೊಂತೀರಾ, ಯಾರೋ ಊಟ ಬಡಿಸ್ತಾರೆ, ರಿಸೆಪ್ಷನ್ ಫೋಟೋ ತೆಗ್ಸ್ಕೊಂತೀರಾ, ಉಂಡು ಬರ್ತೀರಾ. ಅದೇ ಹಳ್ಳಿನಲ್ಲಿ ನಿಮ್ಗೆ ಗೊತ್ತಿರೋರೇ ಬಡಿಸ್ತಾ ಇರ್ತಾರೆ, ತಗೊಂಡ್ ತಿಂತೀರಾ, ಅದ್ ಹೆಂಗೆ? ಅವ್ನು ಎಕ್ಸ್ಟ್ರಾ ಬಡಿಸ್ತಾನೆ. ಇಲ್ಲಿ ಅವ್ನ ಪಾಪ ಅವ್ನಿಗೆ ಅವ್ನಿಗೆ ಸ್ಯಾಲ್ರಿ ಕೊಟ್ಟಿದ್ದಾರೆ, ಅವ್ರು ಬಡಿಸ್ತಾವ್ರೆ, ಆಯ್ತಾ? ಅದೇ ನೀನ್ ನಿಮ್ಮ ಮನೆಯಲ್ಲಿ ನೀನು ಮದುವೆ ಮಾಡಿ ನೀನೇ ಬಡಿಸೋದು ಹೆಂಗೆ? ಆಸೆಯಿಂದ ತಿನ್ಲಿ, ನನ್ನ ಮಗಳು ಮದುವೆ ಹೊಟ್ಟೆ ತುಂಬ ತಿಂದ ಆರೇ ಆರ್ ಎಸ್ ಇವರು ಅಂತ ಬಡಿಸೋದು ಹೆಂಗೆ? ಸೊ ಆ ತರದಲ್ಲಿ ಡಿಫ್ರೆನ್ಸ್ ಇರ್ತದೆ. ಸೊ ಇದನ್ನ ತುಂಬಾ ಅಂದ್ರೆ ಇದು ಸ್ವಚ್ಛವಾಗಿದೆ ಪ್ರೊಫೆಷನ್, ತುಂಬಾ ಬ್ಯೂಟಿಫುಲ್ ಪ್ರೊಫೆಷನ್, ಚೆನ್ನಾಗಿದೆ. ವೈದ್ಯಕೀಯ ಕರ್ನಾಟಕದಲ್ಲಿ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಜನಗಳಿಗೆ ಡಾಕ್ಟರ್ಗಳ ಮೇಲೆ ನಂಬಿಕೆ ತೋರಿಸ್ಬೇಕು. ನಂಬಿಕೆ ಅವ್ರಿಗೆ ಜನಗಳು ತ- ತಮ್ಮ ಬಿಹೇವಿಯರ್ ಅಲ್ಲಿ ಚೇಂಜಸ್ ಮಾಡ್ಕೋಬೇಕು. ಆ ಬಿಹೇವಿಯರ್ ಚೇಂಜಸ್ ಮಾಡಿಸ್ಕೊಂಡು ಅವ್ರಿಗೆ ಎಜುಕೇಟ್ ಮಾಡಬೇಕು ಜನಗಳಿಗೆ. ಇಲ್ಲಪ್ಪ, ಆ ಥರ ಇಲ್ಲ ಡಾಕ್ಟರ್ಗಳು ಅಂತ ಎಜುಕೇಟ್ ಮಾಡೋದು ಯಾರು? ಅಗೇನ್ ನಮ್ಮ ಒಂದು ಸಂಘಗಳಿರ್ಬೋದು ಅಥವಾ ಡಾಕ್ಟರ್ಸ್ ಅಸೋಸಿಯೇಷನ್ಗಳಿಂದ ಇರ್ಬೋದು ಅಥವಾ ಸರ್ಕಾರದಿಂದ ಇರ್ಬೋದು, ಜನಗಳಿಗೆ ಎಜುಕೇಟ್ ಆಗಬೇಕು. ಜನಗಳಿಗೆ ಎಜುಕೇಟ್ ಆಗೋದ್ರಿಂದ ನಾವು ಈ ವೈದ್ಯಕೀಯ ಪದ್ಧತಿಯನ್ನು ಉಳಿಸ್ಕೋಬಹುದು. ಉಳಿಸ್ಕೊಂಡು ಫ್ಯಾಮಿಲಿ ಮೆಡಿಸಿನ್ ಅಂತ ಕೋರ್ಸಸ್ ಅದು ಸ್ಟಾಪ್ ಡಿ ಎನ್ ಬಿ ನಲ್ಲಿ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಅದನ್ನ ಅಷ್ಟು ಅಂದ್ಕೊಂಡಿದ್ದ ಲೆವೆಲ್ಗೆ ಅದು ಏಳಿಗೆ ಬರಲಿಲ್ಲ. ಅದನ್ನ ಮತ್ತೆ ನಾವು ರಿವೈವ್ ಮಾಡ್ಕೊಳಕ್ಕಾಗತ್ತಾ ನೋಡ್ಬೇಕು. ಯಾಕಂದ್ರೆ ಅದು ಅವಶ್ಯಕ ಅದು. ಸಿ, that is ನಿನ್ ನೂರ್ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಕಾಯಿಲೆಗಳು ತಜ್ಞ ವೈದ್ಯರು ಬೇಕಾಗಿಲ್ಲ. ನಿನಗೆ ಬೇಕಾಗಿರೋದು M B B S physician ಬೇಕಾಗಿರೋದು. ಅರ್ಥ ಆಗ್ತದೆ? ಅವ್ನ ಜಡ್ಜ್ಮೆಂಟ್ ಇರಬೇಕು. ಅವ್ನಿಗೆ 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 ಕಣ್ ಅವ್ನು ಹೇಳಿದ್ದ ನೀವು ಅರ್ಥ ಮಾಡ್ಕೊಳ್ಳೋ ಶಕ್ತಿ ನಿಮ್ಗಿರ್ಬೇಕು. ಅವ್ನಿಗೆ ನೀವು ಕಾನ್ಫಿಡೆನ್ಸ್ ತೋರಿಸ್ಬೇಕು. ಸೊ ನೀವು ಅವನ ಅನುಮಾನಿಸ್ತೀರಾ, ಇನ್ನೊಬ್ನ ಅನುಮಾನಿಸ್ತೀರಾ, ಇನ್ನೊಬ್ನ ಅನುಮಾನಿಸ್ತೀರಾ, ನಲ್ವತ್ತು ಕಡೆ ಒಪಿನಿಯನ್ ತಗೊಂತೀರಾ, ಏನು ಉಪಯೋಗ? At the end of the day you need somebody ಅಲ್ಲ. ಸೊ ನಂಬಿಕೆನೇ ಜೀವಾಳ. ಇದು ಹೆಂಗೆ ಅಂದ್ರೆ, ಅಮ್ಮ ತಾಯಿ ಸತ್ಯ ಆದ್ರೆ ಅಪ್ಪ ನಂಬಿಕೆ ಅಂತ. ಸೊ ನಂಬಿಕೆನ ಬುಡನೆ ಅಲ್ಲಾಡ್ಬಿಟ್ರೆ ಆಗ ನಾವು ಈ ಪ್ರ- ಈ ಪ್ರೊಫೆಷನ್ ಅನ್ನ ಉಳಿಸ್ಕೊಳಕ್ಕಾಗತ್ತಾ? ಸೊ ಫ್ಯಾಮಿಲಿ ವೈ ಕುಟುಂಬ ವೈದ್ಯಕೀಯ ಪದ್ಧತಿ ಅನ್ನೋದು ಭಾರತೀಯ ವೈದ್ಯಕೀಯ ಪದ್ಧತಿ ಅಥವಾ ಪ್ರಪಂಚದ ಎಲ್ಲೇ ವೈದ್ಯಕೀಯ ಪದ್ಧತಿಯ ಒಂದು ಮೂಲ, ಅದು ಪಿಲ್ಲರ್, ಹಣ್ಣು ಒಂಥರ ಕೆಳಗಡೆ ಭೂಮಿ ಒಳಗಡೆ ಹಾಕಿರೋ ಪಾಯಿ ತರ ಅದು. ಅರ್ಥ ಆಯ್ತಾ? ಆ ಅದನ್ನ ಈ- ಅದು ಯು ಎಸ್ ಈಗೆಲ್ಲ ನಿಮ್ಗೆ ಯುರೋಪ್ ಯುರೋಪ್ ಕಂಟ್ರಿಗಳಿಗೆ ಅಲ್ಲೆಲ್ಲ ಏನಾದ್ರೆ ಫಸ್ಟ್ ಫ್ಯಾಮಿಲಿ ಫಿಸಿಷಿಯನ್ ನೋಡ್ತಾರೆ, ಆಮೇಲೆ ಅವ್ರು ರೆಫರ್ ಮಾಡ್ತಾರೆ. ನಿಮ್ಮ ಆ, ಆಸ್ಟ್ರೇಲಿಯಾದಲ್ಲೇ ಆಗಲಿ ಫಸ್ಟ್ ಫ್ಯಾಮಿಲಿ ಫಿಸಿಷಿಯನ್ ಹತ್ರ ಹೋಗ್ಬೇಕು. ಅವರು ಅಗತ್ಯವಾದ ಸ್ಪೆಷಲಿಸ್ಟ್ ಹತ್ರ, ತಜ್ಞರ ಹತ್ರ ರೆಫರ್ ಮಾಡ್ತಾರೆ. ನಿಮ್ಗೆ ರೆಫರೆನ್ಸ್ ಸ್ಲಿಪ್ ಇಲ್ಲ ಅಂದ್ರೂ ಅವ್ರು ನೋಡಲ್ಲ. ಅರ್ಥ ನೀವು ನಾವು ಯಾರಿಗೋ ರೆಫರೆನ್ಸ್ ಸ್ಲಿಪ್ ಕೊಟ್ಟಿರ್ತೀವಿ, ಅವ್ರು ಇನ್ಯಾರ ಹತ್ರಕ್ಕೂ ಹೋಗ್ತಾರೆ. ಸೊ ನಾವು ರೆಫರೆನ್ಸ್ ಸ್ಲಿಪ್ ಬರೆಯೋದೇ ನಿಲ್ಲಿಸ್ಬಿಡ್ತೀವಿ. ಅರ್ಥ ಆಯ್ತು? ಯಾಕಂದ್ರೆ ಊರ ಅವ್ರ ಜನಗಳು ಹಂಗೆ ಮಾತಾಡ್ತಾರೆ. ನನ್ನ ಜೊತೆ ಬಂದು ಹೇಳ್ತಾರಲ್ಲ, ಸರ್ ಅವ್ರು ಅಲ್ಲಿಗೆ ಕಳ್ಸಿದ್ರು, ನಾನು ಇಲ್ಲಿಗೆ ಬಂದೆ ಅಂತ ಹೇಳ್ತಾರೆ. ಅದ್ರ ಈಗ ಅವ್ರು ಅಲ್ಲಿ ಕಳ್ಸಿದ್ರು ಇಲ್ಲಿಗೆ ಬಂದ್ರು, ನಾಳೆ ನಾನು ಎಲ್ಲೋ ಕಳ್ಸಿದ್ರು ಅವ್ನು ಇನ್ನೆಲ್ಲೋ ಹೋಗಿ ಹೋಗ್ತಾನೆ. ಅರ್ಥ ಆಯ್ತಾ? ಬೇಸಿಕಲಿ ನಮ್ಮ ವೃತ್ತಿಯ ಬಗ್ಗೆ ಇರುವಂತಹ ಗೌರವ, ಆದರ ಮತ್ತೆ ಅದನ್ನು ಅವನ್ನ ಉಳಿಸ್ಕೋಬೇಕು. ಅರ್ಥ ಆಯ್ತಾ? ಸೊ ಅದನ್ನ ನಾವು ಡಾಕ್ಟರ್ಗಳಾಗಿ ನಮ್ಮ ಎಫರ್ಟ್ ನಮ್ಮ ಕಡೆಯಿಂದ ಇರಬೇಕು, ಮತ್ತೆ ಜನಗಳ ಕಡೆಯಿಂದಲೂ ನಂಬಿಕೆ ಇರಬೇಕು. ಆಯ್ತಾ? ಡಾಕ್ಟರ್ಗಳು ಸಹಿತ ನಾವು ಪ್ರಾಮಾಣಿಕರಾಗಿರ್ಬೇಕು. ಆ, ಈಗ ಎಷ್ಟು ಒಂದು ಮಾತ್ರೆಯಲ್ಲಿ ಗುಣ ಅಂತ ಆಗೋದಕ್ಕೆ ಒಂದು ಮಾತ್ರೆನಲ್ಲಿ ಗುಣ ಮಾಡಬೇಕು. ಎಲ್ಲಿ ಅಡ್ಮಿಷನ್ಸ್ ಬೇಕಾಗುತ್ತೋ ಅಲ್ಲಷ್ಟೇ ಅಡ್ಮಿಷನ್ಸ್ ಮಾಡಬೇಕು. ಎಲ್ಲಿ ನಾವ್ ಏನ್ ಮಾಡ್ಬೇಕು, ಎಷ್ಟು ಅವಶ್ಯಕ, ಎಷ್ಟು ಅನಿವಾರ್ಯ ಅಷ್ಟನ್ನ ನಾವು ಮಾಡಬೇಕು. So we could save some ದುಡ್ಡನ್ನ ಸ್ವಲ್ಪ ಉಳಿಸ್ಕೊಡ್ಬೋದಲ್ಲ ನಾವು. ಸೊ ಇದನ್ನ ಇದು ಇದೆಲ್ಲ ಪ್ರಾಬ್ಲಮ್ಸ್ ಇದೆ. ಸೊ ಕುಟುಂಬ ವೈದ್ಯಕೀಯ ಪದ್ಧತಿ ಹೇಗೆ ಈಗ ಪಾಶ್ಚಿಮಾತ್ಯ ದೇಶಗಳಲ್ಲಿ ಹೆಂಗೆ ಈಗ ಯುರೋಪಲ್ಲೇ ಆಗಲಿ, ನಿಮ್ಮ ಗ್ರೇಟ್ ಬ್ರಿಟನ್ ಅಲ್ಲೇ ಆಗಲಿ ಅಥವಾ ಆಸ್ಟ್ರೇಲಿಯಾದಲ್ಲೇ ಆಗಲಿ, ಹೇಗೆ ಅದು ಆ, ಅಲ್ಲಿಂದ ರೆಫರಲ್ ಚೈನ್ ಆಗ್ಲಿಲ್ಲ ಅಂದ್ರೆ ಅದು ಹೇಗೆ ವರ್ಕ್ ಆಗಲ್ವೋ, ಅದೇ ತರ ಭಾರತದಲ್ಲೂ ಸಹಿತ ಆದ್ರೆ ಆಗ ಈ ಪ ಈ ಪ್ರೊಫೆಷನ್ಗೆ ಒಂದು ಪ್ಯಾಷನ್ ಬರುತ್ತೆ, ಒಂದು ಕ್ಲಾರಿಟಿ ಬರುತ್ತೆ. ಇಲ್ಲ ನಾವು ಅಸೋಸಿಯೇಷನ್ ಅವ್ರು ಕುತ್ಕೊಂಡು ನಾವು ಏನಾದ್ರು ಯೋಚನೆ ಆದ್ರೂ ಮಾಡ್ಕೋಬೇಕು. ಈಗ ಒಬ್ಬ ಲಾಯರ್ ಕೇಸ್ ತಗೊಂತಾರೆ ಅನ್ಕೊಳ್ಳಿ, ಇನ್ನೊಬ್ಬ ಲಾಯರ್ ತಗೊಳಲ್ಲ ಆ ಕೇಸ್ನ. ನೀನು ಅವ್ರ ಹತ್ರ ಹೋಗ್ಬಿಟ್ಟು ನೋ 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 ಡ್ಯೂಸ್ ತಗೊಂಬ ಅಂತ ಹೇಳ್ತಾರೆ. ಬಟ್ ಅದು ಲೈಫ್ ಸೇವಿಂಗ್ ಅಲ್ವಲ್ಲ. ಇಲ್ಲಿ ನಾವು ಜೀವ ಉಳಿಸ್ಬೇಕಾದ್ರೆ ನೀನು ಅಲ್ಲೋಗಿ ಡಾಕ್ಟರ್ ಹತ್ರ ಬರ್ಸ್ಕೊಂಬ ಅನ್ನಕ್ಕಾಗಲ್ವಲ್ಲ. ಸೊ ನಾವೇನ್ ಮಾಡ್ತೀವಿ, ನಾವು ಅನ್ಕಂಡೀಷನಲ್ ಆಗಿ ಸರ್ವಿಸ್ ಕೊಡ್ತಾ ಇರ್ತೀವಿ. ಆ ಅನ್ಕಂಡೀಷನಲ್ ಆಗಿ ಕೊಡೋ ಸರ್ವಿಸ್ ಅನ್ನ ಜನ ಮಿಸ್ಯೂಸ್ ಮಾಡ್ಕೊಂತಿರ್ತಾರೆ. ಏ ಅವ್ನಿಗೇನ್ ರೆಫರೆನ್ಸ್ ಬೇಕಿಲ್ಲ, ಏನು ಬೇಕಿಲ್ಲ, ನಾನು ಹೋದ್ರೆ ಸಾಕು ಆ, ಅಂತ ಹೋಗ್ತಾರೆ. ಸೊ ನಮ್ಮ ಒಳ್ಳೆತನನ, ಒಬ್ಬ ವೈದ್ಯರ ಒಳ್ಳೆಯತನನ, ಒಳ್ಳೆಯರ ಒಂದು ಭಾವನೆನ, ಮುಗ್ಧ ಭಾವನೆನ, ಪ್ರಾಮಾಣಿಕತೆನ ಸಹಿತ ಜನ ಮಿಸ್ಯೂಸ್ ಮಾಡ್ಕೊಂತಿದ್ದಾರೆ. ಕಡೆಗೆ ಏನಾದ್ರೂ ವೈದ್ಯ ಈ ಕುಟುಂಬ ವೈದ್ಯಕೀಯ ಪದ್ಧತಿ ನಾವು ಉಳಿಸ್ಕೊಳ್ಳಿಲ್ಲ ಅಂದ್ರೆ ಇಡೀ ಮನುಜ ಕುಲವೇ ವಿಶ್ ವಿನಾಶದತ್ತ ಸಾಗ್ತದೆ. ಯಾಕಂದ್ರೆ ನೂರಕ್ಕೆ ತಜ್ಞ ವೈದ್ಯರು ಬೇಕಾಗಿರೋಷ್ಟಕ್ಕೆ ನೂರಕ್ಕೆ ಹತ್ತು ಪೇಷಂಟ್ಸ್ಗೆ ತಜ್ಞ ವೈದ್ಯರ ಅವಶ್ಯಕತೆ ಇದೆ. ಮಿಕ್ಕ ತೊಂಬತ್ತು ಪೇಷಂಟ್ಗೆ ಒಬ್ಬ ಕ್ವಾಲಿಫೈಡ್ ಕುಟುಂಬ ವೈದ್ಯರು, ಅನುಭವಶೀಲ ಡಾಕ್ಟರ್ ಸಾಕಾಗ್ತದೆ. ಸೊ ಅದಕ್ಕೋಸ್ಕರ ಕುಟುಂಬ ವೈದ್ಯಕೀಯ ಪದ್ಧತಿಯನ್ನ ಉಳಿಸ್ಕೊಳ್ಳುವ ಜವಾಬ್ದಾರಿ ನನಗೂ ಇದೆ, ಗೋಪಾಲ್ಗೂ ಇದೆ, ಎಲ್ಲರಿಗೂ ಇದೆ. ಧನ್ಯವಾದಗಳು.
ಧನ್ಯವಾದ.